ಆಯ್ತು ದೋಸ್ತರ, ನಾವಿವತ್ತು ಬಂದೀವಿ ನೋಡ್ರಿ ಮುಧೋಳ್ ಮಾರ್ಕೆಟ್ಗೆ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರದ ನಡೀತೈತ್ರಿ. ಇದು ಬಾಗಲಕೋಟೆ ಜಿಲ್ಲೆ ಒಳಗೆ ಬರ್ತಕ್ಕಂಥ ಮಾರ್ಕೆಟ್ ಇದು ರೀ. ಚಲೋ ಚಲೋ ಎಳಗಟ್ಟಗಳ ಮರಿ ಕೊಡ್ತಾವ್ರಿ ಇಲ್ಲಿ ಮಾರ್ಕೆಟ್ನಾಗ ರೀ. ಹಂಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಬರ್ರಿ ದೋಸ್ತರ, ಮರಿ ರೇಟಿಂದ ನೋಡೋದು ಮಾರ್ಕೆಟ್ನಾಗ. ಅಣ್ಣ, ಎಡ್ದ ಮರಿವ ತೋಟದಾಗ? ಎಡ್ದಾನ ಮರಿವ?
ಇವು ಎಪ್ಪತ್ತೈದು ಅಣ್ಣ.
ಎಪ್ಪತ್ತೈದು ಮರಿ.
ಹ್ಞೂ, ಇವಕ್ಕೆ ಹನ್ನೊಂದುವರೆ ಹಂಗೆ ಹೇಳ್ತಾನೆ.
ಏನು ರೇಟ್ ಐತ್ರಿ ನೀವು? ಹನ್ನೊಂದುವರೆ ಸರ್ ಸಟ್ಟ ಆದ್ರ ಓಡಿಸಿ ತಕೊಂಡ್ರೆ ಬೇರೆ ರೇಟ್ ಆಕತಿ.
ಹಾಂ, ಸಟಕ್ಕೆ ಸಟ ಅದ. ವರ್ಷ ಯಾರು ಬೇರೆ ರೇಟ್ ಅಣ್ಣ.
ಅಣ್ಣ, ಏಟಾಗೈತಿ ಪ್ಯಾನಲ್ ರೇಟ?
ಸಟ
ಏ ಸಟ್ನ್ಯಾಗನ?
ಸಟ್ನ್ಯಾಗ ಅಣ್ಣ ಒಂಬತ್ತುವರೆ ಆದ್ರೆ ಕೊಡೋಣ.
ಹಾಂ, ಒಂಬತ್ತು ಎಪ್ಪತ್ತು ಎಪ್ಪತ್ತೈದು ಒಂಬತ್ತುವರೆ ಕೊಡೋದು, ಓಡಿಸಿ ತಕೊಂಡ್ರೆ ಹೆಚ್ಚು ಕಮ್ಮಿ ಆಕತಿ.
ಎಪ್ಪತ್ತೈದು ಮರಿ ಆದರೂ. ಹ್ಞೂ, ಹೆಚ್ಚು ಕಮ್ಮಿ ಆಗತ್ತೆ.
ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಎಲ್ಲ, ಕರಿ ಕಣ್ಣಿ ಮರಿ ರೀ.
ಹ್ಞೂ ಅಣ್ಣ.
ಮಾಲ್ ನೋಡಿ ಚಲೋ ಅದ. ಮರಿ ಚಲೋ ಅದಾವ್ರಿ ಎಲ್ಲ, ಕರಿ ಕಣ್ಣಿ ಮರಿ ಎಲ್ಲ ಚಲೋ ಅದಾವ್ರಿ. ಮೇಸರ್ಗೆ ಸಡ್ಡಿಗೆ ಭಾಳ ಮರಿ ಬಾರಿ ಇದಾವ್ರಿ ಎಲ್ಲ, ಕೊಂಬೆ ಮರಿ ಇದಾರಲ್ಲ ನೀಟಾಗೆಲ್ಲ. ಅಣ್ಣ, ಹೇಳ್ದ ಮರಿ?
ಒಂಬತ್ತ ಒಂಬತ್ತು ಅದಾವಣ.
ಒಂಬತ್ತು ಮರಿ.
ಹಾ, ಹನ್ನೊಂದುವರೆ ಹೇಳ್ತೀವ್ರಿ ಅಣ್ಣ.
ಏನು ರೇಟ್ ಹೇಳ್ತೀರಿ ಅವಕ್ಕ? ಹನ್ನೊಂದು ರೀ.
ಹಾ, ಒಂಬತ್ತುವರೆ ಅಂದ್ರೆ ಬಿಡ್ತೀವಿ ನೋಡೋಣ.
ಪ್ಯಾನಲ್ ಎರಡು ಮೇಲೆ ಬಿಡ್ತೀರಿ? ಒಂಬತ್ತು ಸಾವಿರ ಆದ್ರೆ ಬಿಡ್ತೀರಿ.
ಹಾ
ನೋಡಿ ದೋಸ್ತರ, ಇವು ಮುಧೋಳ ಮಾರ್ಕೆಟ್ನಾಗ ರೀ ಪ್ಯಾನಲ್ ಒಂಬತ್ತು ಸಾವಿರ ಬರ್ತವೆ. ಮರಿ ಮಾತ್ರ ಚಲೋ ಅದಾವ್ರಿ ಎಲ್ಲ, ಕೊಂಬಿನ ಮರಿ ನೀಟಾಗಿರಲ್ಲ.
ಹಾ, ಮರಿ ನೋಡ್ಕೋರಿ. ಎಂದು ಮಾಡಿಲ್ಲವ ಕೊಡ್ಸೋಕಲ್ಲಿ ನಾ ಒಂದ್ ಎರಡ್ ನೂರು ರೂಪಾಯಿ ಸಣ್ಣತನ ಚಲೋದು ಕೊಡಿಸ್ಬೇಕ.
ಇವರು ಪ್ರತಿ ಮಂಗಾರ ಕೆರೂರ, ಅಮೀನಗಡ, ಮುಧೋಳ ಬರ್ತಾರೆ ನೋಡಿ ಎಲ್ಲ ಬಜಾರ್ ಕಡೆ. ಅಣ್ಣ, ಯಾವ್ರು ಮರಿ ರೀ?
ಇವು ನೂರು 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 ನೂರು
ಹಾಂ, ನೂರು. ಎರಡು ಮರಿ ದೊಡ್ಡದಾಗ?
ಹನ್ನೆರಡಣ್ಣ.
ಹನ್ನೆರಡು ಮರಿ. ಏನು ಹಿಡಿತ ಹನ್ನೆರಡು ರೀ?
ಹನ್ನೊಂದುವರೆ
ಹನ್ನೊಂದು ರೀ. ಹಂಗೆ ಅಟ್ಟು ಕೊಟ್ಟು ಆದ್ರ ಎರಡು ಮೇಲೆ ಬಿಡ್ತೀರಿ ಪ್ಯಾನೆಲ್ಲ?
ಕೇಳಣ್ಣ.
ಅಂದ್ರೆ ನೀವು ಆ ಪ್ಯಾನೆಲ್ಲ ಏಟ್ ಏಟ್ ಮೇಲೆ ಬಿಡ್ತೀರಿ? ಹನ್ನೊಂದು ಎಲ್ಲ ಅಟ್ಟು ಕೊಟ್ಟು. ಹಾಂ, ಎಲ್ಲ ಕಲಾಕು
ಅಲ್ಲಿ ಫೋನ ಬಿಡಾತನಂತ ಎಷ್ಟು ಕರ್ಕೊಳ್ಳೋಣ.
ನೋಡಿ ದೋಸ್ತರ, ಲಾಸ್ಟ್ ಅನಾರು ಒಂಬತ್ತುವರೆ ಮೇಲ್ಪಟ್ಟು ಬಂದ್ರೆ ಕೊಡ್ತಾರತ್ರಿ. ಮರಿ ಚಲೋ ಅದಾವ್ರಿ ಎಲ್ಲ ರೀ, ಎಲ್ಲ ಪ್ಯೂರ್ ಎಳಗ ಮರಿದಾವ ನೋಡ್ರಿ. ಎಳಗ ಮರಿ ರೀ ಎಲ್ಲಾರು ಜಿನಕ್ ತುಪ್ಪ ಮರಿದಾರ, ಚಲೋ ಅದಾವ್ರಿ. ಕಾಕ, ಏನೇ ರೇಟ್ ಇವಕ್ಕ?
ಏನ
ನೋಡ್ಕೊ, ನೋಡಕ್ ನೋಡಕ್ ರೊಕ್ಕಿಲ್ಲ.
ಏನೇ ರೇಟ?
ಹದಿನಾಲ್ಕು ರೀ.
ಹದಿನಾಲ್ಕು ಸಾವಿರ. ನೋಡಿ ದೋಸ್ತರ, ಹದಿನಾಲ್ಕು ಸಾವಿರ ರೂಪಾಯಿ ಆತರಿ. ಮರಿ ಮಾತ್ರ ಒಂದು ನಾಲ್ಕು ತಿಂಗ್ಳು ಮರಿದಾವ್ರಿ. ಅಣ್ಣ, ಹೇಳ್ದ ಮರಿವ? ಹೇಳ್ದ ಒಂಬತ್ತ. ಏನು ರೇಟ್ ಇದೆ? ಒಂಬತ್ತು ಸಾವಿರ. ಹನ್ನೊಂದು ಹನ್ನೊಂದು ಮರಿ. ನೋಡಿ ದೋಸ್ತರ, ಒಂಬತ್ತು ಸಾವಿರ ರೂಪಾಯಿ ಆತರ ಅಣ್ಣ ರೀ. ಮರಿ ಚಲೋ ಅದಾವ್ರಿ.
ನೋಡಿ ದೋಸ್ತರ, ಇಲ್ಲಿ ಅಂತವ್ರಿ ಮರಿದಾವ್ರಿ. ಕರಿ ಚಂಡಿ ಮರಿ ಚಲೋ ಅದ ನೋಡಿ ದೋಸ್ತರ, ಕರಿ ಕಂಬಿನ ಮರಿಗಳು. ಅಣ್ಣ ಹಿಡ್ದ ಮರಿ ದೊಡ್ಡದಾಗ
ಏಯಪ್ಪ, ಇಲ್ಲೇ ಯಾಕೆ ಮಾಡ್ತೀರಿ ಬಿಡು ಅವನು. ಇವನ್ನ ಹನ್ನೊಂದುವರೆ ಹಂಗೆ.
ಹನ್ನೊಂದುವರೆ ಹಂಗ ನೋಡಿ ದೋಸ್ತರ, ಹನ್ನೊಂದುವರೆ ಸಾವಿರ ಹೇಳ್ತಾ ಹತ್ರ ಅಣ್ಣ ರೀ.
ಏ ಆರ್ಲೆ ಅಂದ ನಾವು ಅಂದಿಲ್ಲ. ಏನು ಉಲ್ಟಾ ಬಂದಾಯ್ತಪ್ಪ ನೀ? ಆರ್ಲೆ ಅಂದು ನಿಂದ ಹೆಂಗ ನಿಂದ ಹೆಂಗ ಹೇಳ?
ನೋಡಿ ದೋಸ್ತರ, ಆರು ಸಾವಿರ ಕೇಳ್ತಾರೆ, ಕೊಡುವಾರ ಅವ್ರು.
ಕೇಳಿನಿ ಆರ್ ಸಾವಿರಲೆ.
ಹ್ಮ್ ಬ್ಯಾಡ, ಹೆಂಗ್ ಹೋಯ್ತು ಕೇಳಿ.
ನಿನ್ ನಿನ್ನ ಹಂಗ ಹೇಳಣ.
ಶುದ್ಧ ಒಂಬತ್ತರಂಗ ಹೋದ್ಬಿಡ, ಐದ್ನೂರ್ಲೆ ಬಿಟ್ಟು ಬಿಡ್ತೀನಿ ನಾ, ದುಡಿದಲ್ಲ ಮತ್ತೆ.
ಮ್ಯಾಗ ಹೇಳ್ತಾನ ಕೊಡ್ತಿ.
ಇಲ್ಲಿ ಬರೋದಲ್ಲ ನಾನು ಕೇಳ.
ಆರ್ ಸಾವಿರ ಇಲ್ಲ.
ಹಂಗ ದುಡಿಬೇಡ.
ಅಣ್ಣ ಯಾವ್ರು ಮರಿ ರೀ? ಬಾಲ್ಕೋಟೆ ಬಾಲ್ಕೋಟೆ ರೀ. ಹೇಳ್ದ ಮರಿ ದೊಡ್ಡದಾಗ ಹದಿಮೂರು ಮರಿ.
ಹದಿಮೂರು.
ಏನು ರೇಟ್ ಹೇಳ್ತೀರಿ?
ಹನ್ನೊಂದುವರೆ ಸರ್.
ಹನ್ನೊಂದುವರೆ ಸಾವಿರ ರೀ. ನೋಡಿ ದೋಸ್ತರ, ಹದಿಮೂರು ಮರಿದ ಹತ್ರ ಹನ್ನೊಂದು ಸಾವಿರ ಹತ್ರ. ಅಣ್ಣ ಪ್ಯಾನ್ ರೇಟ್ ಬಂದ್ರೆ ಬಿಡ್ತೀರಿ?
ಒಂಬತ್ತುವರೆ ಹಂಗ.
ಒಂಬತ್ತುವರೆ ಹಂಗೆ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಒಂಬತ್ತುವರೆ ಹಂಗೆ ಬಂದ್ರೆ ಬಿಡ್ತಾ ಇರ್ತ ನೋಡ್ರಿ. ಬರೀ ಚಲೋ ಅದಾವ್ರಿ, ಮೇಸಾರ್ಗೆ ಅದಾವ್ರಿ. ಎಲ್ಲ ಕೊಂಬಿನ ಮರಿದಾವ್ರಿ. ಅಣ್ಣ ಹೇಳ್ದ ಮರಿವ
ಹದಿನೈದು ಅದಾವ.
ಹದಿನೈದು ಮರಿದಾವ. ಹೇಳಿದ್ರ ತೋಟದ ಇವಕ್ಕ ರೇಟ್ ಏನು ಹೇಳ್ತೀರಿ?
ರೇಟ್ ಹದಿನೈದುವರೆ ಹೇಳ್ತೀವಣ್ಣ.
ಹದಿನೈದು ರೀ.
ಹ್ಞೂ, ಹನ್ನೆರಡು ಸಾವಿರ ಹಂಗೆ ಕೇಳತ್ತಾರ, ಹನ್ನೊಂದುವರೆ ಹನ್ನೆರಡು.
ಹಾಂ, ಹನ್ನೊಂದ್ರೆ ಕೊಟ್ಟಿಲ್ಲ ನೀವು.
ಹ್ಞೂ,
ಪ್ಯಾನಲ್ ಇಲ್ಲ ಅಂದ್ರೆ ಬಿಡ್ತೀರಿ ನೀವು?
ಯಾರೆಲ್ಲ ಹನ್ನೆರಡು ಮ್ಯಾಗ ಬಂದ್ರೆ ಕೊಟ್ಬಿಡ್ತೇವೆ.
ಹನ್ನೆರಡು ಸಾವಿರ ಮೇಲೆ ಬಂದ್ರೆ ಕೊಡ್ತೀರಿ.
ಎಲ್ಲ ಚಲೋ.
ನೋಡಿ ದೋಸ್ತರ, ಮರಿ ಚಲೋ ಅದಾವ ರೀ. ಕರಿ ಕಣ್ಣಿನ ಕೊಂಬಿನ ಮರಿ. ಮರಿ ಮೇಸರ್ಗ ಹಾಕಿದ್ರಿ ಒಂದು ನಾಲ್ಕು ತಿಂಗಳು ಮರಿ ಇದಾವ್ರಿ ಇವು. ನಾಲ್ಕು ತಿಂಗಳ ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳು ಮಟ ಅದಾವ ರೀ. ಮರಿ ಚಲೋ ಅದಾವ ದೋಸ್ತರ, ಕೊಂಬಿನ ನೀಟಾಗಿ ಇದಾವು.
ಏ ಅಣ್ಣ, ಏನೋ ಆಗುದಿಲ್ಲ.
ಅಣ್ಣ ಏನು ಐತ್ರಿ ಮರಿಗೆ?
ನೀ ಏನು ಇವಕ್ಕೆ ದೊಡ್ಡ ತಗೊಂಡ್ ಮತ್ತೆ ಅವ್ನು ಬಿಡ.
ನೋಡಿದ್ರ ಮೊದಲ ಮಾರ್ಕೆಟ್ ಮರಿ ಬಂದಾರಿ, ಒಂದು ನಾಲ್ಕರಿಂದ ಐದು ತಿಂಗಳು ಮರಿ ಇದಾವ್ರಿ. ಅಣ್ಣ ಏನು ರೇಟ್ ಐತಿ ಇವಕ್ಕ?
ಮರಿ ಅಲ್ಲ, ಅವನ್ನೆಲ್ಲ ನೀವು ಎಂಟೂವರೆ ಹತ್ತು ವರ್ಷ ಆತ್
ಹನ್ನೆರಡು ಸಾವಿರ ಕೊಡೋದು ಫಿಕ್ಸ.
ಮರಿಗಳದಾವು.
ಏಸನ ಮರಿವ?
ಕೆಲಸ ಮಾಡ್ಯಾನ ಇವ ಇವತ್ತು ಹೆಂಗಾರು ಅಲ್ಲೇ ಬಾನಿ ಇವ್ ನಂಬರ್.
ಒಂಬತ್ತು ಮರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಮೇಸಾವ್ರಿಗೆ ರೀ. ಫೈನಲ್ ರೇಟ್ ಹನ್ನೆರಡು ಬಂದ್ರೆ ಕೊಡ್ತಾರತ್ರ ಅವ್ರಿ.
ಇವು ಹನ್ನೊಂದರ ಹಿಂಗ ಆದ್ನ್ಯಾನ.
ಹನ್ನೊಂದು ರೀ ಹಂಗ. ನೋಡಿ ದೋಸ್ತರ, ಮೊದಲ ಮಾರ್ಕೆಟ್ನಾಗ ಅನ್ನ ಹನ್ನ ಹನ್ನೊಂದು ಸಾವಿರ ಹೇಳ್ತಾರೆ. ಆರು ಮರಿ ಅದಾರಲ್ಲ.
ಮರಿ ಚಲೋ ಅದಾವ್ರಿ ಮೇಸಾರ್ಗೆ ಅದು. ಹಾಂ, ಏನು ಹೇಳ್ತಿ?
ಯಾವ್ದು?
ಏಸ ಎಲ್ಲ ಕೊಡು.
ಇವ ಹದಿಮೂರು ಅದಾವ.
ಹದಿಮೂರು ಎಲ್ಲ ಟಗರ ಏನ ಮರಿ?
ಮೂರು ಎಣ್ಮೂರು ಅದಾವ, ಮೂರೇ ನಾಲ್ಕು ಎಣ್ಮೂರು ಅದಾವ.
ಹೂದಲ್ಲಿ ಟಗರ್ದಾವ.
ಹಾಂ, ಎಲ್ಲ ಟಗರ ತೆಗೆದು ಇವು ಹದಿಮೂರು ಅದಾವ.
ಹೆಂಗೈತಿ ರೇಟಿಗೆ? ಇದ್ರ ಹೆಂಗೈತೆ ಈಗ?
ಇದು ಮಮ್ಮ ಹತ್ತು ಸಾವಿರ ಹೇಳಿ ಕೇಳುವ.
ಎಲ್ಲಕ್ಕೆಲ್ಲ
ಇದಿಲ್ಲ.
ಇದು ಬೆಟ್ಟ ದೊಡ್ಡ ಮರಿ ನೋಡಿ ದೋಸ್ತರ, ಮೌಳಿ ಮರಿದಾವ್ರಿ ಇವ. ಹಾ, ಮೌಳಿ ಮರಿದಾವ ದೋಸ್ತರ ಎಲ್ಲ ಇವ. ಅದ್ರಾಗ ಹೆಣ್ಮರಿ ಮತ್ತು ಟಗರ್ ಮರಿ ಇದಾವ್ರಿ. ಇದೊಂದು ಮರಿ ಬಿಟ್ಟು ದೊಡ್ಡದ ರೀ. ಹತ್ತು ಸಾವಿರ ಹೇಳ್ತಾರದ್ರಿ ಮರಿ. ಚಲೋ ಅದಾವ ರೀ. ಹೊಸ ಮಗಿಳ ಮರಿ, ಗಿನಿ ಮಗಿಳ ಮರಿ, ಎಳಗ ಮರಿ.
ಬೇಡ ಹೆಂಗೆ ಹೋಯ್ತು ಕೇಳ.
ನೂರು ಒಂದೊಂದು ಹದಿನಾಲ್ಕು ಸಾವಿರ ರೂಪಾಯಿ ಆತಾರ ಅನ್ನಾರಿ ಕರಿ ಜವಾರಿ ಮರಿ ರೀ. ಅಣ್ಣ ಒಂದೊಂದು ಹದಿನಾಲ್ಕು ರೀ.
ಹದಿನಾಲ್ಕು ಹೆಂಗೆ ಹೇಳ್ತಾನ ಕೊಡು, ಹನ್ನೆರಡು ಬಂದು ಕೊಡ್ತೇವೆ.
ಫೈನಲ್ ಫೈನಲ್ ರೇಟ್ ಬಂದ್ರೆ ಬಿಡ್ತೀರಿ?
ಫೈನಲ್ ಹನ್ನೆರಡು ಬಿಡ್ತೀವಿ.
ಹನ್ನೆರಡು ಬಂದ್ರೆ ಬಿಡ್ತೀರಿ.
ಮರಿ ಸಾಕಾಗ ಒಯ್ರಿ ಒಯ್ರಿ, ಚಲೋದಾವು. ಒಂದ್ ಐದಾರು ಮರಿ ಒಯ್ಯೋದ್ರಿ ಬರೋಣ.
ನೋಡಿ ದೋಸ್ತರ, ಫೈನಲ್ ಹನ್ನೆರಡು ಸಾವಿರ ಬಂದ್ರೆ ಬಿಡ್ತಾರತ್ರಿ.
ನಮ್ಮನ್ನ ಇಲ್ಲಿ ಯಾವ್ರಲೇವ
ನೋಡಿ ಮರಿ ಬಂದಾರ, ಎಲ್ಲ ಕೊಂಬಿನ ಮರಿದಾವ್ರಿ.
ಇದೇ ಮಾಡಿದ್ರೆ ಹೋದ್ರ ಹೋದಿರ್ಬೇಕು ಹಂಗ.
ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಇವ. ಕೊಂಬಿನಾಗ ನೀಡ್ದಾವ್ರಿ ಮೇಸಾಕ್ರಿ. ಕರಿ ಕಣ್ಣು ಮರಿ. ಯಾವ್ರಣ್ಣ?
ಆಡಲ್ಲ ಆಡಲ್ಲ. ಬದಾಮಿ ಬದಾಮಿ ಬದಾಮಿ.
ಹಾಂ, ಬದಾಮಿ ಅವ್ರ. ಏಳ್ದಾನ ಮರಿ ತೊಡದ್ಲಾಗ?
ಹದಿನಾರು ಹದಿನಾರು ಹದಿನಾರು.
ಹಾಂ, ಹದಿನಾರು ಮರಿ ಟೋಟಲ್ ಹದಿನಾರು ಮರಿ ಅದಾವಣ್ಣ. ಏನು ರೇಟ್ ಹೇಳ್ತೀರ ರೀ?
ಒಂಬತ್ತುವರೆ.
ಒಂಬತ್ತರ ಸಾವಿರ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂಬತ್ತು ಸಾವಿರ ಮ್ಯಾಗ ಅಂದ್ ಕೊಟ್ಟು.
ಒಂಬತ್ತು ಸಾವಿರ ಮೇಲೆ ಬಂದು ಕೊಡ್ತೀರಿ. ನೀವು ಅಮೀನಗಡ ಹೋಗತ್ತೀರಿ? ಅಮೀನಗಡ, ಕೆರೂರ.
ಅಮ್ಮಿಂಗಡ ಕ್ಯಾರ.
ಹಂಗಾರೆ ನಿಮ್ಮ ನಂಬರ್ ಇರಲ್ಲ ಯಾರು ಫೋನ್
ನಂಬರ್ ಹೇಳ, ನಂಬರ್ ಹೇಳಿ, ನಂಬರ್ ಹೇಳ.
ಏನಾರು ಮೊಬೈಲ್ ನಂಬರ್ ಹೇಳ.
Nine five nine one five two six eight three two.
Nine five nine one five two six eight three two. ನೋಡಿ ದೋಸ್ತರು, ಯಾರು ವಿಡಿಯೋ ನೋಡೋದ್ರ ಇವ್ರಿಗೆ ಕಾಲ್ ಮಾಡ್ರಿ. ಇವರು ಅಮೀನಗಡ ಮತ್ತು ಕೆರೂರ ಮುಧೋಳ ಬರ್ತಾರೆ ರೀ. ಚಲೋ ಚಲೋ ಮರಿ ತರ್ತಾರೆ ಇವ್ರು. ಕಾಲ್ ಮಾಡ್ರಿ, ಚಲೋ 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 ಮರಿ ಇರ್ತಾವ ಇರ್ತಕ್ಕ ರೇಟ್ನಾಗ ನೋಡಿ ಕೊಡ್ತಾರೆ ರೀ.
ಹಾಂ, ನೋಡಿ ಕೊಡ್ತೀವಿ ಅಣ್ಣ.
ನೋಡಿ ದೋಸ್ತರ, ಇಲ್ಲೊಂದು ತೊಡೆ ಮರಿದವ್ರಿ, ಕರಿ ಕಣಿ ಮರಿ. ಅಣ್ಣ ಹಿಡ್ದ ಮರಿ ದೊಡ್ಡದಾಗ
ಹದಿನೈದು ಅನ್ಕೋದ್ರ
ಹದಿನೈದು ಮರಿ. ಏನು ರೇಟ್ ಹೇಳ್ತೀರಿ?
ಇವು ಹನ್ನೊಂದುವರೆ ಹಂಗ.
ಹನ್ನೊಂದುವರೆ ಹಂಗೆ. ಫೈನಲ್ ರೇಟ್ ಅಂದ್ರೆ ಬಿಡ್ತೀರಿ?
ಫೈನಲ್ ಒಂಬತ್ತುವರೆ ಹಂಗಾರೆ ಕೊಡುವ.
ಒಂಬತ್ತುವರೆ ಹಂಗೆ ಕೊಡ್ದ. ನೋಡಿ ದೋಸ್ತರ, ಅಣ್ಣಾರ ಮರಿ ಚಲೋ ಚಲೋ ಮರಿ ಅಂತಾರೆ ಇವ್ರು. ಪ್ರತಿ ಮಂಗಳವಾರ ಕೆರೂರು ಬರ್ತಾರೆ, ಅಮೀನಗಡ ಬರ್ತಾರೆ, ಮುಧೋಳ ಬರ್ತಾರೆ. ನೋಡಿ ದೋಸ್ತರ, ಇಲ್ಲಿ ಒಂದು ಎರಡು ಕರಿ ಕಣಿ ಮರಿ ಇದಾವ್ರಿ. ಅಕ್ಕ, ಏನೇ ರೇಟ್ ಅಕ್ಕ ಜೋಡಿ?
ಜೋಡಿಗೆ ಮೂವತ್ತೆರಡು.
ಮೂವತ್ತೆರಡು ಸಾವಿರ ನಡ್ದಾವನ್ರಿ ಈಗ? ಹ್ಯಾಂಗೆ ಕೇಳ್ಯಾರ?
ಇದು ಹದಿಮೂರಂಗ ನಿಲ್ಸಿದ್ವಿ.
ಹದಿಮೂರು ಹಂಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಜೋಡಿ ನಡ್ದಾವ.
ಹದಿನೇಳುವರೆ. ಇದು ಇಪ್ಪತ್ತೇಳು.
ನೋಡಿ ದೋಸ್ತರ, ಇಪ್ಪತ್ತಾರಕ್ಕೆ ಬಿಡ್ಯಾರ ಜೋಡಿ ರೀ. ಮರಿ ಚಲೋ ಅದಾವ್ರಿ, ಕರಿ ಕಣಿ ಮರಿ ರೀ. ಒಂದು ನಾಲ್ಕು ಮರಿ ಇದಾವ್ರಿ, ಒಂದು ಐದು ಐದು ತಿಂಗ್ಳು ಮರಿ ಇದಾವ್ರಿ.
ನೋಡಿ ದೋಸ್ತರ, ಜವಾರಿ ಮರಿದವ್ರಿ ಇಲ್ರಿ. ಮರಿ ಚಲೋ ಅದಾವ್ರೆಲ್ಲ, ಕಾಮನ್ ಡೇಟ್ನಾಗ ಅದಾವ್ರಿ. ದೋಸ್ತರ, ಮರಿ ಚಲೋ ಅದಾವ ನೋಡ್ರಿ, ಜವಾರಿ ಮರಿ ರೀ, ಕಾಮನ್ಯಾಗ ಅದಾವ್ರಿ, ನೀಟ್ ಅದಾವ್ರಿ. ನೋಡಿ ದೋಸ್ತರ, ಜವಾರಿ ಮರಿ ಚಲೋ ಅದಾರ ನೋಡಿ ದೋಸ್ತರ, ಗಡ್ಡ್ಯಾಗ ಚಲೋ ಅದಾವ್ರಿ. ಮುಧೋಳ ಮಾರ್ಕೆಟ್ನಾಗ ಬರ್ತಾರೆ ಯಾರ್ರೀ, ಮರಿ ಹಂಚಕ್ಕ ಚಲೋ ಅದಾವ್ರೆಲ್ಲ. ನೋಡಿ ದೋಸ್ತರ, ಜವಾರಿ ಮರಿ ಚಲೋ ಅದಾವ್ರಿ, ಹಂಚಿಕ ಬಲ್ಲ ಅದಾವ್ರೆಲ್ಲ. ದೋಸ್ತರ, ಮರಿ ಒಂದು ಚಲೋ ಐತಿ ದೋಸ್ತರ, ಹೈಟ್ ಅಲ್ಲಿ ಅಂತ. ಇದೊಂದು ಕಡ್ಲೆ ಮರಿ ಐತಿ ನೋಡ್ರಿ ಇದು. ನೋಡಿ ದೋಸ್ತರ, ಅದು ಹಾಲಲ್ಲಿ ಐತ್ರಿ. ಅಣ್ಣ, ಏನು ರೇಟ್ ಐತಿ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ. ನೋಡಿ ದೋಸ್ತರ, ಮೂವತ್ತೆರಡು ಸಾವಿರ ರೂಪಾಯಿ ಐತ್ರಿ ಅಣ್ಣ ರೀ. ಮರಿ ಚಲೋ ಐತ್ರಿ, ಏನೋ ಹಾಲಲ್ಲಿ ಒಳಗೈತ್ರಿ ಅಣ್ಣ. ತಮ್ಮ, ಏನು ರೇಟ್ ಹೇಳಿದೆ?
ಇದಕ್ಕೆ ಇಪ್ಪತ್ತೆಂಟು ಅದು.
ಇಪ್ಪತ್ತೆಂಟು. ಹಾಲಲ್ಲಿ ಯಾವ್ರಪ್ಪ?
ಹಾಲಲ್ಲಿ. ಗೋಕಾಕ್.
ಗೋಕಾಕ್ ಮರಿ. ಕನಕದಲ್ಲ ಆಡ್ಸಿರಿ, ಕನಕದ ಆಡ್ಸಿರಿ.
ಎರಡು ಕಣಾಗ.
ಎರಡು ಆಗ್ಯಾವ. ನೋಡಿ ದೋಸ್ತರ, ಮರಿ ಚಲೋ ಐತ್ರಿ, ಮೇಸ್ಕೋಬೇಕ್ರಿ ಮುಂದೆ ಹೋಗಿ ಏನದ. ಅಣ್ಣ, ಯಾವ್ದು ಮರಿ ಇದ್ರಿ?
ಕುಂದರ್ಗಿರಿ.
ಹಾಂ ರೀ, ಕುಂದರ್ಗಿರಿ. ಬಾಯಾಗ ಹೆಂಗೈತ್ರಿ? ಹಾಲಲ್ಲಿ ಐತೇನ್ರಿ?
ಇನ್ನೂ ದೂರ ಆಕತ್ರಿ.
ಏನು ರೇಟ್ ಇದ್ರಿ?
ಇದಕ್ಕೆ ಮೂವತ್ತೆರಡು.
ಹಾಂ, ಮೂವತ್ತು ಸಾವಿರ.
ಮೂವತ್ತೆರಡು. ಆಟಕ್ಕಾದ್ರಿ. ಅಣ್ಣ, ಏನ್ ಹೇಳಿದೆ ಅಣ್ಣ ಇದು?
ಬಾಯ್ ಹೆಂಗೈತ್ರಿ ಅದ? ಬಾಯ್ ಹೆಂಗೈತಿ?
ಹಾಲಲ್ಲಿ ಐತಿನ.
ಅಲ್ಲ, ಏನು ರೇಟ್ ರೀ?
ಹಾಂ, ಇಪ್ಪತ್ತಾರು.
ರೇಟ್ ಏನು? ಇಪ್ಪತ್ತಾರು ಸಾವಿರ. ನೋಡಿ ದೋಸ್ತರ, ಇಪ್ಪತ್ತಾರು ಸಾವಿರ ರೂಪಾಯಿ ಆಗ್ತದ್ರಿ. ಹಾಲಲ್ಲಿ ಐತ್ರಿ ಮರಿ ರೀ, ಹಂಡ್ ಮರಿ ಐತ್ರಿ ಬಲ್ಲ. ನೋಡಿ ದೋಸ್ತರ, ಇಲ್ಲಿ ಒಂದು ಟಗರ್ ಐತಿ ನೋಡ್ರಿ, ಜಾಲ್ ಟಗರ್ ರೀ, ಜಂಪ. ಅಣ್ಣ, ಏನು ರೇಟ್ ಐತಕ್ಕ? ಏನು ರೇಟ್ ಐತ್ರಿ? ಐವತ್ತು ಸಾವಿರ. ಬಾಯ್ ಹೆಂಗೈತ್ರಿ ಅದು? ಓಪನ್ ಅದೇನ್ರಿ ಈಗ? ನೋಡಿ ದೋಸ್ತರ, ಐವತ್ತು ಸಾವಿರ ರೂಪಾಯಿ ಆತ್ರಿ. ಈಗ ಓಪನ್ ಐತ್ರಿ, ಮರಿ ಚಲೋ ಐತ್ರಿ, ಮೇಸ್ಕೋಬೇಕ್ರಿ ಅದನ್ನ. ಇಲ್ಲಿ ಒಂದು ಮರಿ ಬಂದ್ ನೋಡ್ರಿ, ಎಲ್ಲ ಐತಿ ಮರಿ.
ಸಾಹೇಬ್ರ, ಏನು ರೇಟ್ ಹೇಳ್ತೀರಿ? ಏನು ಹೇಳ್ತೀರೇನು ರೇಟನೇ? ಅರವತ್ತ ಐದ. ಯಾವ್ದು ಮರಿದ? ರಾಯ್ಬ್ಯಾಗದ. ನೂರು ದೋಸ್ತರ ಅರವತ್ತು ಸಾವಿರ ರೂಪಾಯಿ ಆತ್ರ ರಾಯ್ಬ್ಯಾಗ ಐತ್ರಿ ಮರಿ ರೀ. ನೋಡ್ ದೋಸ್ತರ, ಇಲ್ಲಿ ಒಂದು ಟಗರ್ ಐತಿ ನೋಡ್ರಿ. ಗಡ್ಡೆ ಪಡೆ ಭಾಳ ನೀಟ್ ಐತ್ರಿ. ಕರೆ ಟಗರ್ ಮಾಲಕ್ರು ಎಲ್ಲಿ ಹೋಗ್ಯಾರ ಇಲ್ಲ ಆಗ್ಯಾರ ರೀ ಕಟ್ಟಿ. ಗಡ್ಡ್ಯಾಗ ನೀಟ್ ಬಾತ್ರಿ. ಟಗರ್ ಮೇಸ್ಕೋಬೇಕ್ರಿ. ಟಗರ್ ಭಾಳ ಇದೈತ್ರಿ. ಆದ್ರೆ ಮಾಲಕ್ರು ಎಲ್ಲಿ ಹೋಗ್ಯಾರ ಅಂಬ್ರಿ ಇಲ್ಲ ಆಗ್ಯಾರ ಕೇಳ್ಬೇಕ್ರ.